ಸರ್, ನೀವು ನನಗೆ ಅವಾಗಲೇ ಒಂದು ಹೇಳಿದ್ರಿ, ಅವಾಗ ಆ ಟಾಪಿಕ್ ಎತ್ಕೊಳ್ಳೋದು ಬೇಡ ಅಂತ ನಾನು ಸುಮ್ಮನಿದ್ದೆ.
ಹಾಂ ಹಾಂ
ಈ ಹಾವಿನ ಬಗ್ಗೆ ಏನೋ ಹೇಳಿದ್ರಿ.
ಹೌದು, ಅದು ನಾನು ಯಾಕಂತಂದರೆ ಅದು ರೋಲ್ ಮಾಡೆಲ್ ಅಂತ ಹೇಳಿದೆ. ಯಾಕಂತಂದರೆ ಯೋಚನೆ ಮಾಡಿರಿ, ಒಂದು ಎಲ್ಲ ಪ್ರಾಣಿಗಳಿಗೂ ತಮ್ಮದೇ ಆದಂಥ ಒಂದು ಎನರ್ಜಿ ಫೀಲ್ಡ್ ಅಂತೀವಿ.
ಹಾಂ ಹ್ಞೂ ಹ್ಞೂ
ಇವತ್ತು ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಒಂದು ರೇಖಿ ಅನ್ನೋ ಒಂದು ಅದ್ಭುತವಾದ ಕಲೆ ಬಂದಿದೆ, ಪ್ರಾಣಿಕ್ ಹೀಲಿಂಗ್ ಅನ್ನೋದಿದೆ, ಟೆಲಿಪತಿ ಅನ್ನೋದಿದೆ, ರೇಡಿಯೋಲಜಿ, ಈ ಥರ ಏನೇನೋ ಇದುಗಳಿದೆ ಇವತ್ತು.
ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ಹೇಗೆ ಒಂದು ಎನರ್ಜಿನ ಅಂದರೆ ನಿಮ್ಮ ಒಂದು ಇವಾಗ ಪಾಪ ಪುಣ್ಯ ಅಂತೀವಿ ನಾವು.
ಹ್ಞೂ ಹ್ಞೂ
ಇನ್ನು ನಮ್ಮ ಧಾರ್ಮಿಕ ವಿಚಾರಗಳ ಪ್ರಕಾರ ನೋಡಿದಾಗ ಪಾಪ ಪುಣ್ಯ, ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಪಾಪ ಬರುತ್ತೆ.
ಪುಣ್ಯ ಬರುತ್ತೆ.
What is that ಪಾಪ ಪುಣ್ಯ is an energy.
Okay.
So ಹಾಗೆ ಮನುಷ್ಯನಿಗೆ ಬಿಟ್ಟು ಇನ್ಯಾವುದಕ್ಕೂ ಯೋಚನೆ ಮಾಡಿ ತನ್ನನ್ನು ತಾನು ಬದಲಾಯಿಸ್ಕೊಳ್ಳೋ ಸಾಮರ್ಥ್ಯ ಇಲ್ಲ.
ಹ್ಞೂ ಹ್ಞೂ
ಆ ಥರ ಯೋಚನೆ ಮಾಡಿ ಬದಲಾಯಿಸ್ಕೊಳ್ಳೋದಾದ್ರೆ ಇವತ್ತು ಹುಲಿ ಹುಲ್ ತಿನ್ನೋಕೆ ಶುರು ಮಾಡ್ಬೋದಾಗಿತ್ತು.
ಹೌದು.
ಸೊ ಈ ಥರ ಕೆಲವನ್ನು ಕ್ರೂರ ಅಂತೀವಿ, ಕೆಲವನ್ನ ಇದು ಅಂತೀವಿ. ಯಾಕಂದರೆ ಅವುಗಳಿಗೆ ಆದರೆ ಮನುಷ್ಯನಿಗೆ ಯೋಚನೆ ಮಾಡತಕ್ಕಂಥ ಸಾಮರ್ಥ್ಯ ಇದೆ.
ಹ್ಞೂ ಹ್ಞೂ
ಒಳ್ಳೇದು ಕೆಟ್ಟದು ಡಿಫ್ರೆನ್ಶಿಯೇಟ್ ಮಾಡೋದು ಅಂದರೆ ಅದ್ರಗಳ ವ್ಯತ್ಯಾಸ ತಿಳ್ಕೋ ಸಾಮರ್ಥ್ಯ ಇದೆ.
ಓಕೆ.
ತಪ್ಪು ಮಾಡೋದನ್ನು ನಿಲ್ಲಿಸಿ ಸರಿಯಾದ ದಾರಿಗೆ ಬರೋದು ಸಾಮರ್ಥ್ಯ ಇದೆ. ಆದರೆ ನಾವೇನು ಮಾಡ್ತೀವಿ, ಯಾವ ಕೆಲಸ ಸುಲಭವೋ ಅದನ್ನು ಮಾಡೋಕ್ಕೆ ಹೊರಟಾಗ ತಪ್ಪು ದಾರಿ, ತಪ್ಪು ಕೆಲಸ ಸುಲಭ, ಆದ್ದರಿಂದ ತಪ್ಪು ದಾರಿಗೆ ಇಳಿತೀವಿ ಹಲವಾರು ಜನ.
ಹ್ಞೂ ಹ್ಞೂ ಹೌದು.
ಅದನ್ನು ನಾವೇ ಜಸ್ಟಿಫೈ ಮಾಡ್ಕೊಳ್ತೀವಿ, ಅದನ್ನು ಸಮರ್ಥಿಸ್ಕೊಳ್ಳೋಕೆ ಹೊರಡ್ತೀವಿ.
ಹ್ಞೂ ಹ್ಞೂ
ಸೊ ಹಾವು ಅಥವಾ ಹಸು ಅಥವಾ ನಾಯಿ ಈ ಥರ ಅವುಗಳು ಮಾಡೋದು, ಅವುಗಳು ಬರೀ ಆಹಾರ ಸಂಪಾದನೆ, ಅವುಗಳ ರೀಪ್ರೊಡಕ್ಷನ್ ಅಂದರೆ ವಂಶಾಭಿವೃದ್ಧಿ, ಇದೆರಡೇ ಇರುತ್ತೆ ತಲೆಯಲ್ಲಿ.
ಹೌದು.
ಸೊ ಆದರೆ ಅವುಗಳು ಅದನ್ನು ಬಿಟ್ಟು ಇನ್ಯಾವುದನ್ನು ಮಾಡಲ್ಲ, ಶ್ರದ್ಧೆಯಿಂದ ಮಾಡುತ್ತೆ.
ಹಾಂ ಹಾಂ
ತನ್ನ ಹೊಟ್ಟೆ ತುಂಬಿದಾಗ ಇನ್ನೊಂದನ್ನು ಮುಟ್ಟಕ್ಕೆ ಹೋಗಲ್ಲ.
ಓಕೆ.
ಆ ಥರ ಯೋಚನೆ ಮಾಡಿದಾಗ ಪ್ರತಿಯೊಂದು ತಾನು ಮಾಡ್ತಕ್ಕಂಥ ಏನು ನಡ್ಸ್ಕೊಂಡು ಬರ್ತಕ್ಕಂಥ ಜೀವನ ಶೈಲಿನಲ್ಲಿ ಎನರ್ಜಿ ಫೀಲ್ಡ್ಸ್ ಅಂತೀವಿ. ಅದೇ ಥರ ನಮ್ಮಲ್ಲೂ ಇವಾಗ ನೀವು ಇನ್ನೊಂದು ಕೇಳಿರ್ಬೋದು, ನಮ್ಮ ದೇಹದಲ್ಲಿ ಚಕ್ರಗಳಿದೆ, ಅದ್ರದ್ದು ಎನರ್ಜಿ ಫೀಲ್ಡ್ಸ್ ಇದೆ.
ಓಕೆ.
ಸೊ ಸಿಂಪಲ್ ಆಗಿ ಅದ್ರದ್ದು ಓರಾ ಇದೆ.
ಟಾಪಿಕ್ ಆಗುತ್ತೆ. ಹಾಂ
ಸೊ ಒಬ್ಬ ವ್ಯಕ್ತಿ ಹೆಚ್ಚು ಕೆಟ್ಟ ಕೆಲಸಗಳು ಮಾಡಿದಾಗ ಅವನ ಪ್ರಭೆ ಅಷ್ಟೇ ಕ್ಷೀಣಿಸುತ್ತೆ. ಒಳ್ಳೆ ಕೆಲಸಗಳು ಮಾಡಿದಾಗ, ಸಮಾಜಮುಖಿಯಾಗಿ 10 ಜನಕ್ಕೆ ನಗ್ನಗ್ತಾ ಇದ್ದಾಗ, ಎಲ್ಲರಿಗೂ ಸಹಾಯ ಮಾಡಿದಾಗ ಅವನ ಪ್ರಭೆ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ
ಸೊ ಅದೇ ಥರ ಪ್ರತಿಯೊಂದು ಪ್ರಾಣಿಗಳದ್ದು ಒಂದೊಂದು ಪ್ರಭೆ ಇರುತ್ತೆ. ಸೊ ಇವಾಗ ಹಸು ನಿಸ್ವಾರ್ಥವಾಗಿ ಮನುಷ್ಯರಿಗೆ ಎಲ್ಲರಿಗೂ ಸಹಾಯ ಮಾಡಿಕೊಂಡು ಹಾಲು ಕೊಟ್ಕೊಂಡಿರೋದ್ರಿಂದ ಅದಕ್ಕೆ ಅದನ್ನು ದೇವತೆ ಅಂತಾರೆ. ಯಾಕಂದರೆ ಅದ್ರ ಪ್ರಭೆ, ಅದರ ಎನರ್ಜಿ ಫೀಲ್ಡ್ ಜಾಸ್ತಿ ಇದೆ.
ಓಕೆ.
ಹಾವಿಂದ ಇನ್ನೂ ಚೆನ್ನಾಗಿದೆ. ಯಾಕಂತಂದರೆ ಅದು ಅದರಲ್ಲಿ ಎಷ್ಟು ನ್ಯೂನತೆಗಳಿದೆ. ನಾನು ಹೇಳಿದ ಹಾಗೆ ಕಣ್ಣು ಕಾಣಿಸಲ್ಲ ಸರಿಯಾಗಿ, ಕಿವಿ ಇಲ್ಲ, ಕಿವಿ ಕೇಳಿಸಲ್ಲ, ಅಲ್ಲ ಯಾವ ಹೋಗು ಕಣ್ಣು ಸರಿಯಾಗಿ ಕಾಣಿಸಲ್ಲ.
ಹಾಂ ಎಲ್ಲ ಅವುಗಳು, ಎಲ್ಲ ಅವುಗಳು.
Snake cannot see the things which are still ಅಂತೀವಿ.
ಹಾಂ
ಅಂದರೆ ಅದಕ್ಕೆ ಮೂಮೆಂಟ್ ಕಾಣಿಸುತ್ತೆ, ಅಲ್ಲಾಡದೇ ಇರತಕ್ಕಂಥ ವಸ್ತುಗಳು ಕಾಣಿಸಲ್ಲ. ಅದಕ್ಕೆ ನೀವು ಅಬ್ಸರ್ವ್ ಮಾಡಿದ್ರೆ ಯಾವುದೇ ಹಾವು ಯಾವುದೇ ವಿಡಿಯೋ ನೋಡಿ, ಒಂದು ಗೋಡೆ ಸಿಕ್ಕರೆ ಗೋಡೆಗೆ ಟಚ್ ಆದ್ಮೇಲೆ ಟರ್ನ್ ತಗೊಳುತ್ತೆ, ಕಲ್ಲಿಗೆ ಟಚ್ ಆದ್ಮೇಲೆ ಗೋಡೆಗೆ ತಿರ್ಕೊಳ್ಳುತ್ತೆ, ಮರಕ್ಕೆ ಟಚ್ ಆದ್ಮೇಲೆ ಆಗುತ್ತೆ.
ಹಾಂ ಹಾಂ ಹೌದು. ಹಾಂ ಹೌದು ಹೌದು.
ಟಚ್ ಆಗೋವರೆಗೂ ಅದು ಗೊತ್ತಾಗಲ್ಲ, ಅಲ್ಲಾಡದೇ ಇರತಕ್ಕಂಥ ವಸ್ತು ಕಾಣಿಸಲ್ಲ.
ಹಾಂ
ಇವಾಗ ನೀವು ಗೋಡೆಗೆ ಡಿಕ್ಕಿ ಹೊಡೆದ ಮೇಲೆ ಟರ್ನ್ ತಗೊಳ್ಳಲ್ಲ, ಗೋಡೆಗೆ ಮುಂಚೆನೇ ತಿರುಗ್ತೀರಾ.
ಹಾಂ ಹಾಂ ಹೌದು.
ಆದರೆ ಹಾವು ಹಂಗಲ್ಲ, ಹಾವು ಕಾಣಿಸಲ್ಲ ಗೋಡೆ, ಹಾವು ಕಲ್ಲು ಕಾಣಿಸಲ್ಲ, ಹಾವು ಮರ ಕಾಣಿಸಲ್ಲ, ಹಾವುಗಳ ಅಲ್ಲಾಡದೇ ಇರ್ತಕ್ಕಂಥ ವಸ್ತುಗಳು ಕಾಣಿಸಲ್ಲ.
ಹ್ಞೂ ಹ್ಞೂ ಓಕೆ.
ಆದರೆ ಕೆಲವು ಹಾವುಗಳಿಗೆ, ವೈಪರ್ಸು ಆ ಥರದಕ್ಕೆ ಮೂಗಿನ ಹೊಳ್ಳೆಗಳ ಅಕ್ಕಪಕ್ಕ ಹೀಟ್ ಸೆನ್ಸಿಂಗ್ ಪಿಟ್ಸ್ ಅಂತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ವಾತಾವರಣದ ಶಾಖವನ್ನು ಅಳತೆ ಮಾಡ್ತಕ್ಕಂಥ ಅಥವಾ ತಿಳ್ಕೊಳ್ತಕ್ಕಂಥ ಒಂದು ಆ ಅಂಗ.
ಓಕೆ.
ಆ ಹೀಟ್ ಸೆನ್ಸಿಂಗ್ ಪಿಟ್ಟಿಂದ ಇವಾಗ ನಿಮ್ಮ ಹತ್ರ ಬಂದರೆ ನೀವು ಅಲ್ಲಾಡದೆ ನಿಂತ್ಕೊಂಡ್ರೆ ನೀವಿರೋದು ಗೊತ್ತಾಗಲ್ಲ ಅದಕ್ಕೆ.
ಹಾಂ
ಆದರೆ ನಿಮಗೆ ನಮ್ಮ ಮ್ಯಾಮಲ್ಸ್ಗೆ ಅಂದರೆ ಸರೀಸೃಪಗಳಿಗೆ ಒಂದು ಬಾಡಿ ಟೆಂಪ್ರೇಚರ್ ಇರುತ್ತೆ. ಆ ಟೆಂಪ್ರೇಚರಿಂದ ಏನೋ ಒಂದು ವೇಗ, ಯಾವುದೋ ಒಂದು ಇಷ್ಟು ದೊಡ್ಡ ಪ್ರಾಣಿ ಇದೆ ಅಂತ ಅದಕ್ಕೆ ನೀವು ಅಂತ ಗೊತ್ತಾಗಲ್ಲ. ಇಷ್ಟು ದೊಡ್ಡ ಪ್ರಾಣಿ ಒಂದಿದೆ ಇಲ್ಲಿ, so it's better for me to go away.
ಹಾಂ ಹಾಂ
ಆ ದೃಷ್ಟಿ ಇದೆ ಅಂದರೆ ಅಷ್ಟೇ ದೃಷ್ಟಿ ಇರೋದು ಅದಕ್ಕೆ.
ಹಾಂ
ಏನೋ ಒಂದಿಷ್ಟು ದೊಡ್ಡ ಪ್ರಾಣಿ ಇದೆ, ಜೀವಿ ಇದೆ, ಅದು ಮನುಷ್ಯನ, ಅದು ವಿನೋದ, ಅದು ರಾಮಾನುಜಮ್ ಅವರ ಅಥವಾ ಇನ್ಯಾರು ಅನ್ನೋದು ಅದು ಗೊತ್ತಿಲ್ಲ.
ಓಕೆ.
ಆದ್ದರಿಂದ ಅದಕ್ಕೆ ನೆನಪಿಟ್ಕೊಂಡು ನಿಮ್ಮನ್ನು ಅಟ್ಟಿಸ್ಕೊಂಬಂದು 12 ವರ್ಷ ಜ್ಞಾಪಕ ಇಟ್ಕೊಂಡು ಏನು ಮಾಡೋ ಸಾಮರ್ಥ್ಯ ಇಲ್ಲ ಇಲ್ಲ ಇಲ್ಲ, ಅದು ಗೊತ್ತಾಗೋದೇ ಇಲ್ವಲ್ಲ.
ಅಷ್ಟೊಂದೆಲ್ಲ ಮಾಡಲ್ಲ ಅದು. 1 ಅವರ್ಗೂ ನೆನಪಿರಲ್ಲ ಅದಕ್ಕೆ,
ಇಲ್ಲ, ಒಂದ ಫಸ್ಟ್ ಆಫ್ ಆಲ್ ನೀವು ಯಾರು ಅಂದೇ ಗೊತ್ತಾಗದೆ ನೀವು ನೆನಪಿಟ್ಕೊಳ್ಳೋದು ಹೇಗೆ?
ಗೊತ್ತಿರಲ್ಲ. ಹಾಂ,
ಆ ಥರ ಇರೋದ್ರಿಂದ ಇರೋದ್ರಲ್ಲಿ ಅತ್ಯಂತ ದೊಡ್ಡ ಮೆದುಳಿರ್ತಕ್ಕಂತಹ ಒಂದೇ ಕಾಳಿಂಗ ಸರ್ಪ ಒಂದೇ ಹಾವುಗಳಲ್ಲಿ ಅತ್ಯಂತ ದೊಡ್ಡ.
ಕಾಳಿಂಗ ಸರ್.
ಆದರೆ ಅದು ಚಿಕ್ಕದೆ, ಅದಕ್ಕೂ ಅಷ್ಟು ಇದಾಗಲ್ಲ.
ಹಾಂ ಹಾಂ
ಸೊ ಹಾಗೆ ಯೋಚನೆ ಮಾಡಿದಾಗ ಆ ಹಾವಿನ ಎನರ್ಜಿ ಫೀಲ್ಡ್ ಇದೆ ಏನಿದೆ ತುಂಬ ಅದ್ಭುತವಾಗಿದೆ. ಅದಕ್ಕೇನೆ ನೀವು ಕೆಲವಾರು ಸಂಸ್ಕೃತಿಗಳಲ್ಲಿ ಹಾವಿಗೆ ಒಂದು ಶ್ರೇಷ್ಠವಾದ ಸ್ಥಾನ ಕೊಟ್ಟಿದ್ದಾರೆ. ಅದು ಆದಿಶೇಷ ಇರಬಹುದು, ಕಾಳಿಂಗ ಇರಬಹುದು, ಯಾರೇ ಇರಬಹುದು, ಆಯಿತಾ?
ಓಕೆ.
ಸೊ ಹಾಗೆ ಅದಕ್ಕೇನೆ ನೀವು ಮಲೆನಾಡು ಕಡೆ ಹೋದಾಗ ಸರ್ಪದೋಷಕ್ಕೆ ಬಹಳ ಸೀರಿಯಸ್ ಆಗಿ ನೋಡ್ತಾರೆ. ಯಾಕಂದರೆ ನೀವು ಒಂದು ಎನರ್ಜಿನ ಡೆಸ್ಟ್ರಾಯ್ ಮಾಡೋಕ್ಕೆ ಹೊರಟಾಗ ಅದರ ಸೈಡ್ ಎಫೆಕ್ಟ್ಸ್ ನಿಮಗೆ ಬಂದೇ ಬರುತ್ತೆ.
ಹ್ಞೂ ಹ್ಞೂ
It's an snake is an energy.
Okay.
ಅದು ಹಾವು ಅಂತೀರಾ, ಅದಕ್ಕೆ ನಾಗರಾವು ಅಂತೀರಾ, ಸರ್ಪ ಅಂತೀರಾ, ಏನು ಹೆಸರೇನಾದ್ರು ಕೊಡ್ತಾರೆ. ಆ ಎನರ್ಜಿನ ನೀವು ಡೆಸ್ಟ್ರಾಯ್ ಮಾಡೋಕ್ಕೆ ಹೊರಟಾಗ ನಿಮಗೆ ಅದಕ್ಕಿಂತ ಹೆಚ್ಚು ಎನರ್ಜಿ ಇದ್ದರೆ ಅದನ್ನು ತಡ್ಕೋತೀರಾ, ಅದಕ್ಕಿಂತ ಕಮ್ಮಿ ಎನರ್ಜಿ ಅಂದರೆ ನಿಮ್ಗೆ ಆ ಪ್ರಾಬ್ಲಮ್ ಶುರು ಆಗುತ್ತೆ.
ಹಾಂ ಹಾಂ
ಅಥವಾ ನೀವೇನು ಇನ್ನೊಂದು ಪದದಲ್ಲಿ ಸರ್ಪದೋಷ ಅಂತ ಶುರು ಮಾಡ್ತೀರಿ.
ಓಕೆ.
ಸೊ ಹಾಗೆ ಹಾವು ಈಸ್ ಒಂದು ಅದ್ಭುತವಾದ ಜೀವಿ. ತಾನು ಇಷ್ಟೆಲ್ಲ ಪ್ರಾಬ್ಲಮ್ಮು, ನಾನು ಹೇಳ್ದಂಗೆ ಕಣ್ಣು ಕಾಣಿಸಲ್ಲ, ಕಿವಿನೇ ಇಲ್ಲ, ಎಕ್ಸ್ಟರ್ನಲ್ ಇಯರ್ಸ್ ಇಲ್ಲ, ಕಾಲಿಲ್ಲ, ಕೈಯಿಲ್ಲ,
ಹೌದು.
ಅಪ್ಪ ಅಮ್ಮ ನೋಡ್ಕೊಳ್ಳಲ್ಲ,
ಹಾಂ
ಹೆಂಡತಿ ಬಂದು ಬಟ್ಟೆ ಕೊಟ್ಟು ಅಡುಗೆ ಮಾಡಿಕೊಡಲ್ಲ, ಮಕ್ಕಳು ವಯಸ್ಸಾಯ್ತು ಅಂತ ನೋಡ್ಕೊಳ್ಳಲ್ಲ, ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಸ್ವತಂತ್ರವಾಗಿ ಒಂಟಿಯಾಗಿ ಆ ಒಂದು ಏನೋ ವಂಶಾಭಿವೃದ್ಧಿ ಸಮಯದಲ್ಲಿ ಮಾತ್ರ ತನ್ನ ಸಂಗಾತಿಯ ಜೊತೆ ಸೇರಿ, ಇಲ್ಲ ಅಂದರೆ ತಿರ್ಗಾ ಸಪ್ರೇಟು, ಹೀಗೆ ಜೀವನ.
ಓಕೆ. ಒಂಟಿಯಾಗಿರುತ್ತೆ ಬೇಕಾದಾಗ. ಹೌದೌದೌದು. ಹಾಂ. ಓ, ಡೈವರ್ಸ್ ಕೊಟ್ಬಿಡುತ್ತೆ ಅದು ಆದ ತಕ್ಷಣ.
ಆ ಮುಕ್ಕಾಲು ಭಾಗ ಕೆಲವು ಜಾತಿಯಲ್ಲಿ ಅಷ್ಟೇ, ಇವಾಗ ಕಾಳಿಂಗ ಸರ್ಪದಲ್ಲಿ ಅಷ್ಟೇ ಜೀವನ ಸಂಗಾತಿ ಸಂಪೂರ್ಣವಾಗಿರೋದು.
ಹಾಂ ಹಾಂ ಸಂಪೂರ್ಣವಾಗಿರುತ್ತೆ. ಓಕೆ.
ಯಾಕಂದರೆ ಅದಕ್ಕೊಂಚೂರು ಮೆಮೊರಿ ಇದೆ.
ಹಾಂ ಹಾಂ. ಓ, ಇದಕ್ಕೆ ಮೆಮೊರಿನೇ ಇರಲ್ಲ.
ಮತ್ತು ಪಾರ್ಟ್ನರ್ ಯಾವುದು ಅಂತ ಗೊತ್ತಿಲ್ವೇ?
ಕರೆಕ್ಟು. ಆ ಹಾವು ಯಾರು ಅಂತ ಗೊತ್ತಿರಲ್ಲ, ಮರ್ತ್ಕೊಬಿಟ್ಟಿರುತ್ತೆ. ಅಯ್ಯೋ ಏನಿದು ಕತೆ.
ಅಲ್ಲ, ಮರ್ತ್ಕೊಳಕ್ ಜ್ಞಾಪಕನೇ ಇರಲ್ವೇ ಐಡೆಂಟಿಫಿಕೇಶನ್.
ಹಾಂ ಕರೆಕ್ಟು.
ಸೊ ಆದ್ರಿಂದ ಈ ಒಂದು ಇಂಥ ಅದ್ಭುತವಾದ ಜೀವಿ, ಇಷ್ಟೆಲ್ಲ ಪ್ರಾಬ್ಲಮ್ಸು, ಅದಕ್ಕೆ ಇಲ್ಲದೆ ಇರೋ ಪ್ರಾಬ್ಲಮ್ಸೇ ಇಲ್ಲ.
ಹಾಂ ಹಾಂ
ಅಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ದು ಸ್ವತಂತ್ರವಾಗಿ ಬದುಕುತ್ತೆ,
ಹಾವುಗಿಲ್ದ ಹೌದು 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 ಹೌದು. ಪಾಪ ಯಾರು ಕಲ್ಲಲ್ಲಿ ಹೊಡೆದ್ರು ಹೊಡೆಸ್ಕೊಳ್ಳುತ್ತೆ.
ಸಾಯುತ್ತೆ. ಸೊ ನಾನು ಪ್ರಪಂಚದಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ.
ಹಾಂ
ಬಟ್ಟೆ ಹಾಕೊಳ್ಳೋದ್ರಿಂದ ಹಿಡಿದು ಪ್ರೊಡಕ್ಷನ್ ಮಾಡೋದ್ರಿಂದ ಹಿಡಿದು ಬೇರೆಯವ್ರಿಗೆ ಒಳ್ಳೆಯದು ಕೆಟ್ಟದು ಎಲ್ಲ ತಿಳ್ಕೊಂಡು ನಾನು ಮಾಡೋದೆಲ್ಲ ಕಷ್ಟ ಕೆಲಸ.
ಹೌದು ಹೌದು. ಹ್ಞೂ ಹಲೋ ಸರ್.
ಸ್ವಾರ್ಥಕ್ಕಾಗಿ ಬದುಕಿದ್ದೀನಿ. ಆದರೆ ಯಾವುದೇ ಮನುಷ್ಯನ ಬಿಟ್ಟು ಇನ್ಯಾವುದೇ ಪ್ರಾಣಿ ನೋಡಿ ಯಾವುದು ಸ್ವಾರ್ಥಕ್ಕಾಗಿ ಬದುಕಿಲ್ಲ.
ಹೌದು
ಸೊ ಆದ್ರಿಂದ ನಾನು ಈ ಹಾವನ್ನು ನಾನು ರೋಲ್ ಮಾಡೆಲ್ ಆಗಿ ಇಟ್ಕೊಂಡಿರೋದು.
ಸರ್, ನನಗೂ ಹಾವಿನ ಬಗ್ಗೆ ಅವಾಗ ಅವಾಗ ಅನಿಸ್ತಾ ಇರುತ್ತೆ. ಈಗ ನಾಯಿ ಏನೋ ಕಲ್ಲೆತ್ಕೊಂಡ್ರೆ ಓಡೋಗುತ್ತೆ, ಈ ಹಸುಗೆ ಕೊಂಬಿದೆ ತಿವಿಯುತ್ತೆ, ಕಾಲಿದೆ ಕಾಲಲ್ಲಿ ಒದ್ಬಿಡುತ್ತೆ, ಹಾವೇನು ಮಾಡುತ್ತೆ?
ಇರೋದೇ ಒಂದು, ಒದೆಯಕ್ಕೆ ಕಾಲಿಲ್ಲ, ಚುಚ್ಚೋಕ್ ಕೊಂಬಿಲ್ಲ, ಇಡೀ ಮೈ ಇರೋದು ಒಳ್ಳೆ ಪೈಪ್ ಇದ್ದಂಗೆ, ಇರೋದೇ ಒಂದು ತಲೆ ಒಂದು ಬಾಯಿ, ಕಚ್ಚೋದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ವೇ?
ಹೌದು ಹೌದು. ಹಾಂ ಇನ್ನೇನು ಮಾಡೋಕ್ಕಾಗಲ್ಲ,
ಸೊ ಅದರಿಂದ ಹಾವು ಕಚ್ಬಿಡುತ್ತೆ ಅಂದರೆ ಇನ್ನೇನಾದ್ರು ಮಾಡೋಕ್ಕಾದ್ರೆ ಹೇಳಿ ನಾನು ಒಪ್ಕೋತೀನಿ.
ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಇನ್ನೇನು
ಹಾವಿಗೆ ಏನಕ್ಕೆ ಅಷ್ಟೊಂದು ಭಯ ಪಡ್ತಾರೆ ಅಂತ ಗೊತ್ತಿಲ್ಲ.
ಯಾಕೆ ಅಂತಂದರೆ ಎಲ್ಲರೂ ಭಯ ಹೆದರೋದು ಸಾವಿಗೆ.
ಸಾವು ಹಾವುಗಲ್ಲ, ಸಾವುಗೆ.
ಹಾವುಗೆಲ್ಲ ಯಾರು ಜನ ಹೆದರ್ತಾ ಇರೋದು, ಸಾವಿಗಾಗಿ ಹೆದರ್ತಾ ಇರೋದು.
ಹಾಂ ಸಾವಿಗೆ. ಓಕೆ.
ಹಾವು ಏನು ಪ್ರಾಬ್ಲಮ್ ಇಲ್ವೇ? ಇವಾಗ ನಾ ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡೋದಿದ್ರೆ, ನನ್ನ ಲೈವ್ ಎಕ್ಸಾಂಪಲ್ಲು, ನಾನು ಇದುವರೆಗೂ ಸುಮಾರು ಸಾವಿರಾರು ಹಾವುಗಳನ್ನು ಹಿಡಿದಿದ್ದೀನಿ.
ಹಾಂ ಸರ್,
ಅದರಲ್ಲಿ ನನ್ನ ತಿಳುವಳಿಕೆ ಪ್ರಕಾರ ಕಮ್ಮಿ ಅಂದ್ರೂ ನೂರಾರು ಸತಿ ಕಚ್ಚಿಸ್ಕೊಂಡಿದ್ದೀನಿ.
ನೀವು ಹಾವು ಹಿಡ್ದಿದ್ದೀರಾ, ಹಂಗಾಗಿ ರೋಲ್ ಮಾಡೆಲ್ ನಿಮಗೆ ಅದು, ಅದ್ರ ಬಗ್ಗೆ ಗೊತ್ತು.
ಹಾಂ ಹೌದು, ಅದು ತಿಳ್ಕೊಂಡ್ಮೇಲೆ ನಾನು ಅದನ್ನು ಉಳ್ಸೋಕೆ ಶುರು ಮಾಡಿದ್ದು.
ಓಕೆ.
ಅಂಥ ಅದ್ಭುತವಾಗಿ ಜೀವಿ ಅಂತ ಹೇಳಿದಾಗ, ಇವಾಗ ನಾನು ಹೇಗೆ ಒಂದು ಹಸುನ ಉಳಿಸ್ಬೇಕು ಅಂತ ಹೊರಟು ಹಾಗೆ ಹಾವನ್ನು ಉಳಿಸ್ಬೇಕು ಅಂತ ಒಂದು 35 ವರ್ಷಗಳಿಂದಾನೇ ಶುರು ಆಗಿದೆ ಹಾವು.
ಹಸುಗಿಂತ ಮುಂಚೆ ಹಾವು.
ಸೊ ಅದನ್ನು ಉಳ್ಸೋಕೆ ಶುರು ಮಾಡಿದಾಗ ಇನ್ನೂ ಮಾಡ್ಬೋದಲ್ಲ, ಹಾವನ್ನು ಉಳಿಸ್ತಾ ಇರೋದು ಒಂದು, ಆ ಥರ ಹಸುನ ಉಳಿಸ್ಬೋದಲ್ಲ ಅಂದಾಗ ಇದನ್ನು ಶುರು ಆಗಿದ್ದು.
ಹ್ಞೂ ಓಕೆ.
ಹಾವುಗಳನ್ನು ಉಳಿಸ್ತಾ ಹೊರಟಾಗ ನಾನು ಏನಾಯಿತು, ಕೆಲವು ಮೆಥಡ್ನಲ್ಲಿ ಅಂದರೆ ಮೊದಲು ತಲೆ ಹಿಡ್ಕೊಳ್ತಿದ್ವಿ.
ಹ್ಞೂ
ಆಮೇಲೆ ತಲೆ ಹಿಡ್ಕೊಂಡಾಗ ಅದರ ಅನಾಟಮಿ ಅಂದರೆ ಅದರ ದೇಹ ರಚನೆ ಎಲ್ಲ ತಿಳ್ಕೊಳ್ತಾ ಹೋದಾಗ ಅದ್ರ ಇಷ್ಟು ಫ್ಲೆಕ್ಸಿಬಲ್ ಆಗಿರೋದಕ್ಕೆ ಅದ್ರ ಮೂಳೆಗಳು ತುಂಬ ಲೂಸ್ಲಿ ಕನೆಕ್ಟೆಡ್, ತುಂಬ ಡೆಲಿಕೇಟಾಗಿ ಜಾಯಿಂಟ್ ಆಗಿರುತ್ತೆ.
ಹ್ಞೂ
ನನ್ನ ಜೀವ ಭಯಕ್ಕೆ ಅದನ್ನು ಟೈಟಾಗಿ ಹಿಡಿದಾಗ ಬೋನ್ ಡಿಸ್ಲೊಕೇಟ್ ಆಗೋಗುತ್ತೆ.
ಕರೆಕ್ಟು.
ಆಮೇಲೆ ನಾನು ಕಾಡಿಗೆ ತೊಗೊಂಡೋಗಿ ಬಿಟ್ಟರೂ ಕೂಡ ನಾನು ಅದ್ರ ಜೀವ ಉಳಿಸಿರಲ್ಲ, ನಂಗೆ ಅರ್ಥ ಆಗಿರಲ್ಲ, ಫ್ರ್ಯಾಕ್ಚರ್ ಮಾಡಿ ಬಿಟ್ಟಿರ್ತೀನಿ.
ಸಾಯಿಸಿರ್ತೀರ ನೀವೇ. ಹಾಂ
ಅದು ಊಟ ನುಂಗಕ್ಕಾಗದೆ ನರಳಿ ನರಳುತ್ತಿ ಸಾಯುತ್ತೆ. ನಾನು ಉಳಿಸಿದ್ದೀನಿ ಅಂದ್ಕೊಂಡಿರೋ ಹಾವು ನನಗೆ ಶಾಪ ಹಾಕ್ತಾ ಇರುತ್ತೆ ಸಾಯೋವರೆಗೂ.
ಓ
ಆವಾಗ ಗೊತ್ತಾದ್ಮೇಲೆ ನಾನೇನು ಮಾಡಿದೆ, ಅದನ್ನು ಬಾಲ ಹಿಡ್ಕೊಂಡು ಮೈ ಹಿಡ್ಕೊಂಡೆ ತಕ್ಷಣ ಮಾಡಿದೆ. ಆದರೆ ಅದ್ರಲ್ಲಿ ನಮ್ಗೆ ರಿಸ್ಕ್ ಇದೆ, ಅದು ಯಾವಾಗ ಬೇಕೋ ಯಾವ ಥರ ಬೇಕೋ ತಿರುಗಿ ಕಚ್ಬೋದು.
ತಿರುಗ್ಬೋದು. ಹಾಂ
ಅದು ಗೊತ್ತಿಲ್ಲ, ಯಾರೋ ಹಿಡಿದಿರಂತೆ, ತನ್ನನ್ನು ತಾನು ಬಿಡಿಸ್ಕೊಳ್ಳೋಕ್ಕೋಸ್ಕರ ಕಚ್ಚುತ್ತೆ.
ಹಾಂ
ಸೊ ಅದರಲ್ಲಿ ವಿಷದ ಹಾವಿರ್ಬೋದು, ವಿಷ ಇಲ್ಲದೆ ಇರೋ ಹಾವಿರ್ಬೋದು, ಈ ಥರ ಹಲವಾರು ಥರ ಹಾವಿದೆ.
ಹೌದು. ಹ್ಞೂ
ಸೊ ಇದರಲ್ಲಿ ಇನ್ನೂ ಒಂದು ಮುಖ್ಯವಾದ ಅರ್ಥ ಮಾಡ್ಕೋಬೇಕಾದದ್ದೇನು ಅಂತಂದರೆ, ವಿಷ ಅಂತ ಒಂದೇ ಪದ ಇದೆ ಕನ್ನಡದಲ್ಲಿ, ಆದರೆ ಅದನ್ನು ಇಂಗ್ಲೀಷ್ನಲ್ಲಿ ವೆನಮ್ ಅಂತೀವಿ, ಪಾಯ್ಸನ್ ಅಂತೀವಿ.
ವೆನಮ್, ನಾನ್ ವೆನಮ್. ಹಾಂ, poison.
Venom and poison are totally two different things.
Okay.
Poison is produced artificially from humans.
ಹಾಂ.
Venom is produced naturally in animals body.
Okay.
Poison is chemical, venom is protein.
ಹಾಂ, ಪ್ರೋಟೀನ್ ಒಳ್ಳೇದು ಸರ್.
Protein ಒಳ್ಳೇದಾ ಕೆಟ್ಟದಾ? ಆದರೆ ಪ್ರೋಟೀನನ್ನು ಅದು ಇಂಜೆಕ್ಟ್ ಮಾಡಿದಾಗ ಸಾಯ್ತಿರಲ್ಲ ಹೆಂಗೆ?
ಮೋಸ್ಟ್ಲಿ ಭಯದಿಂದನಾ?
ಅಲ್ಲ.
ಹಾಂ,
ನೀರು ಒಳ್ಳೇದಾ ಕೆಟ್ಟದಾ?
ನೀರು ನಾನು ಕುಡಿದ್ರೆ ಒಳ್ಳೆಯದು, ಅದೇ ಬಾವಿಗೆ ಬಿದ್ದರೆ ಕೆಟ್ಟದು.
ಬಟ್ ನೀವು ಮುಳುಗಿದ್ರೆ ಯಾಕೆ ಸಾಯ್ತೀರಾ? ಸಾಯ್ತೀರಾ ಯಾಕೆ?
ಅದೇ ಮುಳುಗಿ ಮುಳುಗಿ ಉಸಿರಾಡಿದೆ.
ಇಲ್ಲ.
ಹಾಂ.
ನಾನು ಎಲ್ಲರಿಗೂ ಹೇಳ್ತೀನಿ, ನಮ್ಗೆ ಸರಿ ಹೋಗೋದು ಅಥವಾ ನಮಗೆ ಒಂದು ಜನ ನಾವು ಅಪ್ರಿಷಿಯೇಟ್ ಮಾಡೋದು ಯಾವಾಗ ಅಂತಂದರೆ, ಯಾವುದೇ ಆಗಲಿ, ಯಾವ ಕೆಲಸವನ್ನು, ಯಾವುದೇ ಒಂದು ಕೆಲಸವನ್ನು ಸರಿಯಾದ ಜಾಗದಲ್ಲಿ ಸರಿಯಾದ ಸಮಯದಲ್ಲಿ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಇದೆ.
ಹ್ಞೂ,
ಅದೇ ಕೆಲಸವನ್ನು ತಪ್ಪು ಜಾಗದಲ್ಲಿ ತಪ್ಪು ಸಮಯದಲ್ಲಿ ಮಾಡಿದ್ರೆ ಅದಕ್ಕೆ ನೆಗೆಟಿವ್ ಇದೆ, ಅಥವಾ ಅದಕ್ಕೆ ಬೈಗುಳ ಇದೆ, ಅಥವಾ ಪನಿಷ್ಮೆಂಟ್ ಇದೆ. ಇವಾಗ ನೀವು ಸ್ನಾನ ಮಾಡೋದು ಒಳ್ಳೇದಾ ಕೆಟ್ಟದಾ?
ಒಳ್ಳೆಯದು.
ಒಳ್ಳೆಯದು. ಬಚ್ಚಲ ಮನೇಲಿ ಮಾಡಬೇಕು.
ಹ್ಞೂ, ಹೌದು.
ಅಡುಗೆ ಮನೇಲಿ ಮಾಡಿದ್ರೆ ನಿಮ್ಮನ್ನು ಬುದ್ಧಿವಂತ ಅಂತಾರ, ದಡ್ಡ ಅಂತಾರ, ಅಥವಾ ನೀವು ಸರಿ ಮಾಡ್ತಾ ಇರೋ ಸರಿ ಅಂತಾರ, ತಪ್ಪು ಅಂತಾರ?
ಅಡುಗೆ ದೊಡ್ಡ ಅಂತಾರೆ, ತಪ್ಪು ಅಂತಾರೆ, ಉಗಿತಾರೆ, ಕಳಿಸ್ತಾರೆ.
<laughs> ಅದೇನೆ. ಅದೇ ಥರ ಯಾವಾಗ ನೀವು ಕುಡಿತೀರಾ ಅದು ನಿಮ್ಮ ಜೀರ್ಣಾಂಗಕ್ಕೆ ಹೋಗುತ್ತೆ, ನಿಮಗೆ ಒಳ್ಳೇದಾಗುತ್ತೆ.
ಹ್ಞೂ.
ಅದೇ ನೀರು ಯಾವಾಗ ನೀವು ಮುಳುಗ್ತೀರಾ ನಿಮ್ಮ ಶ್ವಾಸಕೋಶಕ್ಕೆ ಹೋಗುತ್ತೆ, ನಿಮ್ಮ ರೆಸ್ಪಿರೇಟರಿ ಆರ್ಗನ್ಗೆ ಹೋಗುತ್ತೆ, ಆವಾಗ ನೀವು ಸಾಯ್ತೀರಾ.
ಹೌದು ಹೌದು ಹೌದು. ಹಾಂ ಹಾಂ,
ಗಾಳಿ ಒಳ್ಳೇದು ಶ್ವಾಸಕೋಶಕ್ಕೆ ಹೋದರೆ, ಹೊಟ್ಟೆಗೆ ಹೋದರೆ ಗ್ಯಾಸ್ ಟ್ರಬಲ್ ಅಂತ ಒದ್ದಾಡ್ತೀರಾ.
ಹೌದು.
ಹಾಗೆ ಪ್ರೋಟೀನು ಯಾವುದೇ ಒಂದು ಹಾವಿನ ವಿಷವನ್ನು ನೀವು ಎಕ್ಸ್ಟ್ರಾಕ್ಟ್ ಮಾಡಿ ಕಾಫಿ ಟೀ ಥರ ಘಟಘಟ ಅಂತ ಕುಡಿದ್ರೆ ನಿಮಗೇನೂ ಆಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ, ಕುಡಿದ್ರೆ ಏನೂ ಆಗಲ್ಲ,
ಯಾವ ಎಲ್ಲಿಗೆ ಹೋಗುತ್ತೆ ಅದು ಕುಡಿದ್ರೆ?
ಹೊಟ್ಟೆ ಒಳಗೋಗುತ್ತೆ.
ಪ್ರೋಟೀನು ಜೀರ್ಣಾಂಗಕ್ಕೆ ಹೋಗುತ್ತೆ, ಶ್ವಾಸ ರೆಸ್ಪಿರೇಟರಿ ಆರ್ಗನ್ಗೆ ಹೋಗಲ್ಲ, ಡೈಜೆಸ್ಟಿವ್ ಸಿಸ್ಟಮ್ಗೆ ಹೋಗುತ್ತೆ.
ಹಾಂ ಹಾಂ, ಡೈಜೆಸ್ಟ್. ಓಕೆ
ರೆಸ್ಪಿರೇಟರಿ ಅದೇ ಕಚ್ಚಿದಾಗ ಎಲ್ಲಿ ಹೋಗುತ್ತೆ? ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಹೋಗುತ್ತೆ,
ಓಕೆ. ರಕ್ತ ಸಂಚಲನೆ.
ರಕ್ತಕ್ಕೆ ಹೋಗುತ್ತೆ. ಅವಾಗ ಏನಾಗುತ್ತೆ, depending on the enzymes and protein ಬೇರೆ ಥರ ಕೆಲಸ ಮಾಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಕೊಳಕ್ ಮಂಡಲ ಅಂತೀವಿ, ಕೊಳಕ್ ಮಂಡಲನ ಹೀಮೋಟಾಕ್ಸಿಕ್ ಅಂತೀವಿ.
ಹ್ಞೂ ಹ್ಞೂ
ಅದು ಕಚ್ಚಿದಾಗ ಆ ವಿಷ ಯಾವಾಗ ನಮ್ಮ ರಕ್ತಕ್ಕೆ ಹೋಗುತ್ತೆ, ಅದು ರಕ್ತವನ್ನು ಹೆಪ್ಪುಗಟ್ಟಿಸುತ್ತೆ.
ಹ್ಞೂ.
ಯಾವಾಗ ರಕ್ತ ಹೆಪ್ಪುಗಟ್ಟುತ್ತೆ, ರಕ್ತ ಫ್ಲೋ ಆಗಲ್ಲ.
ಓಕೆ,
ಫ್ಲೋ ಆಗಲಿಲ್ಲ ಅಂದ್ರೆ ಆ ದೇಹದ ಆ ಅಂಗ ಕೆಲಸ ಮಾಡಲ್ಲ. ಇವಾಗ ಇಲ್ಲಿ ಕೊಳಕ್ ಮಂಡಲ ಕಚ್ಚಿತು ಅಂದರೆ ಈ ಜಾಗ ಕೊಳತೋಗುತ್ತೆ ಅಂತಾರೆ. ಯಾಕೆಂದರೆ ಇಲ್ಲಿ ಯಾವಾಗ ಕಚ್ಚಿದ ಜಾಗ ಬ್ಲಡ್ ಜೆಲ್ಲಿ ಥರ ಆಗೋಗುತ್ತೆ, ಇಲ್ಲಿಗೆ ರಕ್ತ ಬರೋಲ್ಲ.
ಬರಲ್ಲ.
ಯಾವಾಗ ರಕ್ತ ಬರೋಲ್ಲ, ಇದು ಸತ್ತು ಕೊಳೆಯೋಕ್ಕೆ ಶುರು ಆಗುತ್ತೆ.
ಓಕೆ ಓಕೆ.
ಅದಕ್ಕೆ ಕೊಳಕ್ ಮಂಡಲ ಅನ್ನೋದು. ಅದೇ ನೀವು ಉರುಮಂಡಲ ಅಂತೀವಿ, ಸಾಸ್ಕೇಲ್ಡ್ ವೈಪರ್ ಅಂತೀವಿ, ಅದು ಬಂದು ಪ್ಲೇಟ್ಲೆಟ್ಸ್ ಮೇಲೆ ಎಫೆಕ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ.
ಈ ಕೊಳಕಮಂಡಲದ ವಿಷ ಇದು ಅಲ್ಲಿರ್ತಕ್ಕಂಥ combination of proteins red blood cells plasma ಮೇಲೆ ಎಫೆಕ್ಟ್ ಮಾಡಿದ್ರೆ, ಅದೇ ಸಾಸ್ಕೇಲ್ಡ್ ವೈಪರು ಅಥವಾ ಉರಿಮಂಡಲದ ವಿಷ ನಿಮಗೆ ಪ್ಲೇಟ್ಲೆಟ್ಸ್ ಮೇಲೆ ಕೆಲಸ ಎಫೆಕ್ಟ್ ಮಾಡುತ್ತೆ.
ಓಕೆ.
ಪ್ಲೇಟ್ಲೆಟ್ಸ್ ಏನು ಕೆಲಸ? ರಕ್ತ ಹೆಪ್ಪುಗಟ್ಟೋದು, ರಕ್ತ ತಿಳಿಯಾಗೋದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಯಾವಾಗ ಪ್ಲೇಟ್ಲೆಟ್ಸನ್ನು ಡೆಸ್ಟ್ರಾಯ್ ಮಾಡುತ್ತೆ, ರಕ್ತ ಹೆಪ್ಪುಗಟ್ಟೋದೇ ಇಲ್ಲ. ನಿಮ್ಗೆ ಗಾಯ ಆದರೆ ರಕ್ತ ನಿಲ್ಲೋದೇ ಇಲ್ಲ, ರಕ್ತ ಹೋಗಿ ಹೋಗಿ ಸತ್ತೋಗ್ತೀರಾ.
ಹ್ಞೂ. ಓಕೆ.
ಸೊ ಆ ಪ್ರೋಟೀನ್ ಅನ್ನೋದು ನಿಮ್ಮ ಜೀರ್ಣಾಂಗಕ್ಕೆ ಹೋದರೆ ತುಂಬ ಒಳ್ಳೆಯದು.
ಹಾಂ.
ಆದರೆ ನಿಮ್ಮ ಈಗ ರಕ್ತಕ್ಕೆ ಹೋದರೆ ನೀವು ಸಾಯ್ತೀರಾ, ನಿಮ್ಮ ನರ್ವಸ್ ಸಿಸ್ಟಮ್ಗೆ ಹೋದರೆ ನೀವು ಸಾಯ್ತೀರಾ.
ರಕ್ತಕ್ಕೆ ಹೋದರೆ ಸಾಯ್ತೀವಿ.
ಹಾಗೆ venom is a combination of protein and enzymes.
okay. ಹ್ಞೂ ಹ್ಞೂ ಹ್ಞೂ.
ಅದು ಕಚ್ಚಿದಾಗಷ್ಟೇ ಸಾಯ್ತೀರಾ.
ಓಕೆ.
ಅದನ್ನು ನೀವು ಇಷ್ಟು ವಿಷ ತೊಗೊಂಡು ಮೈ ಮೇಲೆ ಹಚ್ಕೊಂಡ್ರೆ ಏನಾಗಲ್ಲ, ಕುಡಿದ್ರೆ ಏನಾಗಲ್ಲ, ಮೂಸಿದ್ರೆ ಏನಾಗಲ್ಲ.
ಏನಾಗಲ್ಲ.
ಚುಚ್ಕೊಂಡ್ರೆ ಬರೀ ವಿಷ ಅಲ್ಲ ಹಾವಿಂದು, ಖಾಲಿ ಕುಡಿಯೋ ನೀರು ಕೂಡ ನಿಮ್ಮನ್ನು ಸಾಯಿಸ್ಬಿಡುತ್ತೆ.
ಹ್ಞೂ. ಏನು?
10 ml ಡೈರೆಕ್ಟಾಗಿ ನೀವು ಬ್ಲಡ್ ಸ್ಟ್ರೀಮಿಗೆ ಮಾಮೂಲಿ ನೀವು ಕುಡಿಯೋ ನೀರನ್ನು ಚುಚ್ಕೊಂಡ್ರೆ ಸತ್ತೋಗ್ತೀರಾ ನೀವು.
ಹಾಂ. ನಿಜವಾಗ್ಲು?
ಚೆಕ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ.
ನಾನು ಚೆಕ್ ಮಾಡಲ್ಲ.
ಅದನ್ನೇ ಹೇಳ್ತಾ ಇರೋದು. ಇವಾಗ ಏನಾಗುತ್ತೆ, ನೀರಿನಲ್ಲಿ ಇರ್ತಕ್ಕಂಥ ರಕ್ತದ ಏನು ಕೆಲಸ ಅದು ನೀರು ಮಾಡಲ್ಲ.
ಹಾಂ.
ನಮ್ಮ ರಕ್ತದ ಏನಿದೆ ವೇನ್ಸು, ಬ್ಲಡ್ ವೇನ್ಸು ಅಥವಾ ರಕ್ತದ ನಾಳಗಳು ತುಂಬ ಸಣ್ಣ ಇರುತ್ತೆ.
ಹ್ಞೂ.
10 ml ನೀರು ಬಂದು ಕಿಲೋಮೀಟರ್ ಗಟ್ಟಲೆ ರಕ್ತ ನಾಳವನ್ನು ತುಂಬಬಲ್ಲದು.
Okay okay.
ಯಾವಾಗ ಕಿಲೋಮೀಟರ್ ಗಟ್ಟಲೆ ರಕ್ತನಾಳದಲ್ಲಿ ರಕ್ತ ಇಲ್ಲದೆ ಬರೀ ನೀರು ತುಂಬಿಕೊಳ್ಳುತ್ತೆ, ಅದು ಎಲ್ಲೆಲ್ಲಿ ಹೋಗುತ್ತೋ ಅಷ್ಟು ಸಮಯ ಆಯಾ ದೇಹದ ಅಂಗಗಳಿಗೆ ಸಿಗಬೇಕಾದಂಥ ಪೋಷಕಾಂಶ ಸಿಗಲ್ಲ. ಅಷ್ಟು ನಿಮಿಷಗಟ್ಟಲೆ ಸಿಗದೆ ಹೋದಾಗ ಆ ಅಂಗಗಳ ಸಾಯಕ್ಕೆ ಶುರು ಆಗುತ್ತೆ. ಅಂಗಗಳ ಪಾರ್ಟ್ ಪಾರ್ಟ್ ಒಂದೊಂದೊಂದೊಂದು ಸಾಯಕ್ಕೆ ಶುರು ಮಾಡಿದ್ರೆ ನೀವೆಲ್ಲಿ ಬದುಕಿರ್ತೀರಿ?
ಹೌದು. ಏನು ಸರ್ ಇದು, ನೀರು ಕೊಟ್ಟು ಸಾಯಿಸ್ಬೋದಾ?
ಹೌದು. ಸಿ, ಬೇಕಾದಷ್ಟು ವಿಚಾರಗಳಿದೆ. ಅದೇನು ಹೇಳ್ತಾರಲ್ಲ, ನಾವು ಸಾರಿ ಬೀಯಿಂಗ್ ಅ ಟೀಚರ್, ಒಬ್ಬ ಅಧ್ಯಾಪಕನಾಗಿ ನಾನು ಹೇಳ್ತೀನಿ, ನಮ್ಮ ಪ್ರೆಸೆಂಟ್ ಎಜುಕೇಷನ್ ಸಿಸ್ಟಮ್ ಏನಿದೆ, ಬುದ್ಧಿವಂತರನ್ನ ವರ್ಷ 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 ದಡ್ರನ್ನ ಮಾಡಿ ಡಿಗ್ರಿ ಅಂತ ಒಂದು ಶತದಡ್ರ ಸರ್ಟಿಫಿಕೇಟ್ ಕೊಟ್ಟು ಆಚೆ ಕಳಿಸೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ.
ಯಾಕಂತಂದರೆ ಹಳೆ ಕಾಲದಲ್ಲಿ ಗುರುಕುಲ ಪದ್ಧತಿನಲ್ಲಿ ಏನಾಗ್ತಿತ್ತು ಅಂದರೆ, ಪ್ರತಿಯೊಂದು ಪ್ರಾಕ್ಟಿಕಲ್ ಆಗಿ ಕಲಿಯೋನು,
ಹ್ಞೂ.
ತಿಳ್ಕೊಳ್ಳೋನು. ಒಬ್ಬ ಬಟ್ಟೆ ಒಗೆಯೋದ್ರಿಂದ ಹಿಡಿದು, ಬಟ್ಟೆ ಒಗೆಯೋಕೆ ಏನು ಬೇಕು, ಸೋಪ್ ಬೇಕು, ಅಂಟುವಾಳಕಾಯಿಗೆ ಆರಿಸು, ಹುಣಸೆಕಾಯಿ ಆರಿಸು, ಪಾತ್ರೆ ಹಿತ್ತಾಳೆ ಪಾತ್ರೆ ಆದರೆ ಹುಣಸೆಕಾಯಿ ಇಟ್ಕೋ, ಅದ್ರ ಜೊತೆ ಬೂದಿ ಸೇರಿಸ್ಕೋ, ಎವ್ರಿಥಿಂಗ್ ವಾಸ್ ಪ್ರಾಕ್ಟಿಕಲ್.
ಓಕೆ.
ಅಂದರೆ ಬೇರೆಯವ್ರ ಮೇಲೆ ಡಿಪೆಂಡೆನ್ಸಿ ಇಲ್ಲದೆ ಹೋಯಿತು. ಸ್ವತಂತ್ರವಾಗಿ ನೀವು ಒಂದು ವಿದ್ಯಾರ್ಜನೆ ಮುಗಿಸಿ 16 ವರ್ಷ ಆದಮೇಲೆ ಮನೆಗೆ ಬಂದರೆ ನೀವು ಸಂಪೂರ್ಣವಾಗಿ ನಿಮ್ಮ ಸ್ವತಂತ್ರವಾಗಿ ಬದುಕೋ ಸಾಮರ್ಥ್ಯ ಇತ್ತು.
ಹ್ಞೂ ಹ್ಞೂ
ನಿಮ್ಮ ಮನೆ ನೀವು ಕಟ್ಕೊಳ್ತಿದ್ರಿ, ನೀವು ನಿಮ್ಮ ಬಾವಿ ನೀವು ತೋಡ್ಕೋತಿದ್ರಿ, ನಿಮ್ಮ ಹಣ್ಣು ಹಂಪಲು ತರಕಾರಿ ನೀವು ಬೆಳ್ಕೊಳ್ತಿದ್ರಿ, ಆರೋಗ್ಯ ನಿಮ್ಮದು ನೀವು ನೋಡ್ಕೋತಿದ್ರಿ, ಯಾವ್ಯಾವ ಸೊಪ್ಪು ಯಾವ್ಯಾವ್ದಕ್ಕೆ ಔಷಧಿ ಅಂತ ನೋಡ್ಕೋತಿದ್ರಿ, ತಿಳ್ಕೊಳ್ತಿದ್ರಿ.
ಹ್ಞೂ ಹ್ಞೂ. ಹೌದು ಹೌದು.
ಇವಾಗ ಏನಾಗಿದೆ, ಫುಲ್ ಡಬಲ್ ಡಿಗ್ರಿ ಮುಗಿಸ್ಬಿಟ್ಟು ಕಾರ್ ನಿಂತೋದ್ರೆ ಪಂಚರ್ ಹಾಕೋಕ್ಕೂ ಬರಲ್ಲ, ಅದೇ ಕೊಳಾಯಿನಲ್ಲಿ ನೀರು ಬರಲಿಲ್ಲ ಅಂದರೆ ಕೊಳಾಯಿ ಬದಲಾಯಿಸೋಕೆ ಬರೋಲ್ಲ.
ಹ್ಞೂ ಹ್ಞೂ ಹೌದು.
ಎಲೆಕ್ಟ್ರಿಷಿಯನ್ಗೆ ಫೋನ್ ಮಾಡು, ಪ್ಲಂಬರ್ಗೆ ಫೋನ್ ಮಾಡು, ಕಾರ್ಪೆಂಟ್ರಿಗೆ ಫೋನ್ ಮಾಡು, ಮೇಸ್ತ್ರಿಗೆ ಫೋನ್ ಮಾಡು, ಆಟೋಮೊಬೈಲ್ ಮೆಕ್ಯಾನಿಕ್ಗೆ ಫೋನ್ ಮಾಡು. ಅಂದರೆ even after studying for so much for 25 years we are dependent.
Okay.
ಆದರೆ ಹಾವು ಬಗ್ಗೆ It's independent ಅಲ್ಲ, from the day one it's dependent.
ಗೊತ್ತಿಲ್ಲ.
ಯಾರ ಸಹಾಯನೂ ತಗೊಳ್ಳಲ್ವೇ?
ಹ್ಞೂ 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 ಓಕೆ.
ಇವಾಗ ನಿಮಗೆ ಯಾವಾಗ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀರಾ ಅವಾಗ ತಾನೇ ಸಹಾಯ ಕೇಳೋದು.
ಹೌದು.
ನೀವು ಮಾಡ್ತಾನೆ ಇದ್ದರೆ ಗೊತ್ತಿಲ್ಲ ಅನ್ನೋ ಇದೇ ಬರಲ್ವಲ್ಲ.
ಹಾಂ ಹಾಂ.
ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಪದ ಯಾವುದೋ ಒಂದು ಯಾರ ಜೊತೆನೋ ಮಾತ್ರ ಒಂದು ಪದ ಜ್ಞಾಪಕ ಬರಲಿಲ್ಲ, ಆದರೆ ನೀವು ಸ್ವಲ್ಪ ನಿಮ್ಮ ಯೋಚನೆ ಮಾಡಿದ್ರೆ ಅದಕ್ಕೆ ಪರ್ಯಾಯ ಪದಗಳಿರುತ್ತೆ, ಸಬ್ಸ್ಟಿಟ್ಯೂಟ್ ವರ್ಡ್ಸ್ ಇರುತ್ತೆ, ಟಕ್ಕಂತ ಅದನ್ನು ಉಪಯೋಗಿಸ್ಬಿಡ್ಬೋದಲ್ಲ.
ಹ್ಞೂ. ಹಾಂ, ಹೌದು. ಅದು ನೆನಪಾಗಲ್ಲ ಒಂದೊಂದ್ಸಲ ನನಗೆ. ಹಾಂ.
ಅದನ್ನೇ ಇವಾಗ ನಿಮಗೆ 10 ಗೊತ್ತಿದ್ದಾಗ ಆ ಥರ ಯಾವುದೋ ಒಂದಾದರೂ ಹೇಳ್ಬಿಡ್ತೀರಾ.
ಓಕೆ. 10 ಗೊತ್ತಿದ್ರೆ ಯಾವ್ದಾರು ಒಂದು ಹೇಳ್ಬೋದು. ನನಗೆ ಒಂದೇ ಗೊತ್ತಿದ್ರೆ ಅದೇ ಮರ್ಕೊಂಡಿರ್ತೀನಿ, ಯಾವುದದು ಗೊತ್ತಾಗ್ತಿಲ್ವಲ್ಲ.
ಅದನ್ನೇ ಇವಾಗ ಏನಾಗುತ್ತೆ ಅಂದರೆ, ನಾವು ಚಿಕ್ಕವರಿದ್ದಾಗ ನಿಮಗೊಂದು ಇದಿರುತ್ತೆ.
ಹಾಂ.
ಇವಾಗ ನೀವು ನಮ್ಮ ತಲೆಮಾರು ನಾವೆಲ್ಲ ಸುಮಾರು ಓದ್ತಿದ್ದಾಗ ನಾವೆಲ್ಲ ಕನ್ನಡ ಮೀಡಿಯಮ್ ಅಂದರೆ ಓದೋರು.
ಓಕೆ. ಹಾಂ ಹಾಂ.
5ನೇ ಕ್ಲಾಸ್ವರೆಗೂ ಕನ್ನಡ ಮೀಡಿಯಮ್ಮು.
ಏ ಹೌದು.
ಏಕ್ದಮ್ 5ನೇ ಕ್ಲಾಸಲ್ಲಿ ABCD ಹೇಳ್ಕೊಡೋಕೆ ಶುರು ಮಾಡಿಬಿಟ್ರು.
ಹಾಂ ಹಾಂ.
A for apple, B for ball. 5ನೇ ಕ್ಲಾಸ್ನಲ್ಲಿ ಆಲ್ಫಾಬೆಟ್ಸ್ ಹೇಳ್ಕೊಟ್ರು, 6ನೇ ಕ್ಲಾಸ್ನಲ್ಲಿ ವರ್ಡ್ಸ್ ಹೇಳ್ಕೊಟ್ರು, 7ನೇ ಕ್ಲಾಸ್ನಲ್ಲಿ ಸೆಂಟೆನ್ಸ್ ಹೇಳ್ಕೊಟ್ರು, 8ನೇ ಕ್ಲಾಸ್ಗೆ ಎಲ್ಲ ಇಂಗ್ಲೀಷ್ನಲ್ಲಿ.
ಹ್ಞೂ ಹ್ಞೂ
ಇನ್ನೂ ಸೆಂಟೆನ್ಸ್ ಮಾಡೋಕ್ಕೆ ಬರ್ತಿಲ್ಲ, ಗ್ರಾಮರ್ ಅರ್ಥ ಆಗ್ತಿಲ್ಲ.
ಹ್ಞೂ.
8ನೇ ಕ್ಲಾಸ್ ಅಂದರೆ ಎಲ್ಲ ಕ್ಲಾಸಿಂದ ಎಲ್ಲ ಇಂಗ್ಲೀಷು. ನಂಗೆ ಭಯ ಶುರು ಆಗೋಗುತ್ತೆ.
ಓಕೆ.
ಯಾವಾಗ ಭಯ ಶುರು ಆಗುತ್ತೆ, ನನ್ನ ಯೋಚನಾ ಸಾಮರ್ಥ್ಯ ಕುಗ್ತಾ ಬರುತ್ತೆ.
ಹ್ಞೂ ಹ್ಞೂ.
ನಾನು ಏನಾದ್ರು ಪ್ರಯತ್ನ ಪಡ್ಬೇಕಾದ್ರೆ ಭಯ ಇರುತ್ತೆ. ಭಯ ಇದ್ದರೆ ಯಾವ ಕೆಲಸನೂ ಮುಂದುವರ್ಸೋಕ್ಕಾಗಲ್ಲ, ಯಾಕಂದರೆ ಧೈರ್ಯ ಇಲ್ವಲ್ಲ, ಅದಕ್ಕೆ ಭಯ ಇದೆ.
ಓಕೆ. ಹೌದು ಹೌದು.
ಸೊ ಯಾವುದಕ್ಕೂ ನುಗ್ಗಕ್ಕಾಗಲ್ಲ. ಅವಾಗ ಏನು ಮಾಡ್ತೀವಿ, ಅದೇನು ಹೇಳ್ತೀರಲ್ಲ, ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆನೇ ಸೋಲ್ತೀವಿ.
ಹ್ಞೂ. ಓಕೆ.
ಹಾಗೆ ಯಾವುದೇ ಒಂದು ಸಾಧನೆ ಮಾಡ್ಬೇಕಾದ್ರೆ, ಆದರೆ ಹಾವಿಗೆ ಅಯ್ಯೋ ಪ್ರಾಬ್ಲಮೇ ಇಲ್ವೇ, ಜ್ಞಾಪಕನೇ ಇರಲ್ವೇ, ಟೆನ್ಷನ್ ಇಲ್ವೇ, ಗೊತ್ತಿಲ್ಲ ಅನ್ನೋದು ಗೊತ್ತೇ ಇಲ್ವೇ, ಪ್ರಯತ್ನ ಪಡ್ತಾ ಇರೋದೇ, ಜೀವನ ಪೂರ ಪ್ರಯತ್ನ ಪಡ್ತಾ ಇರೋದು.
ಹಾಂ. ಜ್ಞಾಪನ ಇರಲ್ಲ. ಹಾಂ ಹಾಂ. ಓಕೆ ಸರ್.
ಗೊತ್ತಿಲ್ಲ ಅಂತ ಅನ್ಕೊಳ್ಳೋಕ್ಕೆ ಹೋಗಲ್ಲ.
ಹಾಂ ಹಾಂ. ಹಾವಿನ ಬಗ್ಗೆ ನೋಡಿದ್ರೆ ತುಂಬ ಅಯ್ಯೋ ಅನಿಸುತ್ತೆ ಪಾಪ ನನಗೆ.
ಹೌದು, ನಾನು ಆ್ಯಕ್ಚುಲಿ ನನ್ನ ಹಾವನ್ನು my best friend ಅಂತೀನಿ.
ಹಾಂ.
ನಾನು ಮಕ್ಳಿಗೆ ಹೇಳುವಾಗ ನಾನೊಂದು ಮೊದಲನೇ ಸತಿ ಹಾವು ನೋಡಿದ್ದು ಹೇಗೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ, ಅಯ್ಯೋ ಸಾರ್, ಅಯ್ಯೋ ಪಾಪ ಸಾರ್, ತುಂಬ ಹೆಲ್ಪ್ ಮಾಡ್ಬೇಕು ಸಾರ್.
ಹ್ಞೂ
ಆಮೇಲೆ ನಾನು ಹೇಳ್ತೀನಿ, ನಾನು ಹೀಗೆ ಒಂದು ಸತಿ ಬರ್ತಾ ಇದ್ದಾಗ ಒಂದು ನಿಜವಾಗ್ಲೂ ತುಂಬ ಇದಾಯಿತು, ತುಂಬ ಜನ ಸೇರಿದರು ರೋಡ್ ಸೈಡು. ಏನಾಯಿತು ಅಂತ ನೋಡಿದೆ, ಪಾಪ ಆಕ್ಸಿಡೆಂಟ್ ಆಗಿತ್ತು. ಆ ಜೀವ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬಂತು. ಎರಡು ಕಾಲು ಇಲ್ಲ ರೀ, ಏನು ಮಾಡಲಿ ನಾನು, ಎರಡು ಕಾಲು ಹೋಗ್ಬಿಟ್ಟಿತ್ತ ಸಾರ್.
ಹ್ಞೂ ಹ್ಞೂ ಹ್ಞೂ. ಅಯ್ಯಯ್ಯೋ.
ಅಯ್ಯೋ ಅದಿರಲಿ, ಎರಡು ಕೈಯೂ ಇರಲಿಲ್ಲ ರೀ ಪಾಪ.
ಅಯ್ಯೋ. ಹಾಂ.
ಬೆನ್ಮೂಳೆನೇ ಮುರಿದೋಗಿತ್ತು.
ಮಗಳು.
ಅವ್ರು ಅವಾಗ ಏನು ಇಮೇಜಿನ್ ಮಾಡ್ಕೊಳ್ತಾರೆ, ಅವಾಗ ತಲೆಯಲ್ಲಿ ನಮಗೆ ಬರೋದು ಒಬ್ಬ ವ್ಯಕ್ತಿನೇ, ಒಬ್ಬ ಮನುಷ್ಯನೇ ಜ್ಞಾಪಕ ಬರೋದು.
ಹೌದು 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 ಹೌದು.
ಸೊ ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಆದರೆ ಕಿವಿನೂ ಇಲ್ಲದೆ ಕಣ್ಣು ಇಲ್ಲದೆ ಪಾಪ ಎರಡಿಲ್ಲದೆ ಯಾರೂ ಹತ್ರನೂ ಸಹಾಯನೂ ಮಾಡ್ತಿರ್ಲಿಲ್ಲ.
ಹಾಂ ಹಾಂ ಹಾಂ.
ನಾನು ಏನಾದರೂ ಸಹಾಯ ಮಾಡಲೇಬೇಕು ಅನ್ನಿಸ್ತು.
ಓಕೆ.
ನಾನು ನಿಧಾನಕ್ಕೆ ಎತ್ತಿ ರೋಡ್ ಸೈಡ್ನಲ್ಲಿ ಬಿಟ್ಬಿಟ್ಟು ಬಂದೆ.
ಹಾಂ
ಸರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ವ ಸರ್?
ಹಾಂ ಹಾಂ
ಅಲ್ಲ, ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೂ ಅವ್ರನ್ನ ಕಂಡ್ರೆ ಹೆದರಿಕೆ.
ಹಾಂ.
ಪಾಪ ಸರ್ ಅಷ್ಟೆಲ್ಲ ತೊಂದರೆ ಆಗಿದೆ, ಡಾಕ್ಟ್ರ್ ಯಾಕೆ ಸರ್ ಹೆದರ್ಕೋತಾರೆ?
ಹೌದು.
ಅಲ್ರಿ, ಅದನ್ನು ಕಂಡ್ರೆ ಎಲ್ರಿಗೂ ಹೆದರಿಕೆ, ಆದರೆ ಅದನ್ನು ಉಳಿಸೋಕ್ಕೆ ಎಲ್ಲರಿಗೂ ಆಸೆ ಇದ್ರೂ ಭಯ ಎಲ್ಲರಿಗೂ.
ಹಾಂ ಹಾಂ
ಸರ್ ಫ್ರೆಂಡು ಅಂತೀರ, ಮಾಡಬೇಕಲ್ವ ಸರ್? ನೀನೇನು ಮಾಡ್ತಿದ್ಯಪ್ಪ ಆ ಥರ ಇದ್ದಾಗ? ಸರ್ ನಾನು ಹಿಂಗೆ ಮಾಡ್ತಿದ್ದೆ ಹಂಗೆ ಮಾಡ್ತಿದ್ದೆ.
ಹಾಂ
ಅದನ್ನೇಪ್ಪ, ಅದಕ್ಕೆ ಕೈ ಇಲ್ಲ ಕಾಲಿಲ್ಲ, ಕಣ್ಣು ಸರಿಯಾಗಿ ಕೇಳಲ್ಲ, ಕಿವಿ ಇಲ್ಲ, ಸಹಾಯ ಮಾಡೋಕ್ಕೆ ಯಾರೂ ಜೊತೆಗೆ ಬರಲಿಲ್ಲ. ಆದ್ದರಿಂದ ಅವತ್ತೇ ಡಿಸೈಡ್ ಮಾಡಿದೆ ನಾನು ಅದ್ರ ಸಹಾಯಕ್ಕೆ ನಾನು ಇಳಿಬೇಕು ಅಂತ. ಆಗ ನಾನು ಹಾವನ್ನು ಹಿಡಿಯಕ್ಕೆ ಶುರು ಮಾಡಿದೆ. ಓ ಹಾವಾ ಸಾರ್, ಏನು ಸರ್ ನೀವು ಹಾವನ್ನು ಹಿಡ್ಕೊಂಡೋಗಿ ಸೈಡಿಗೆ ಬಿಟ್ರಾ ಸರ್?
ಹಾಂ ಹಾಂ ಹಾಂ.
ಇಷ್ಟೊತ್ತು ಅಯ್ಯೋ ಪಾಪ ಅನ್ಸಿದ್ದು ಹಾವು ಅನ್ನೋ ಪದ ಹೇಳಿದ ತಕ್ಷಣ ಭಯ ಶುರು ಆಯ್ತೆ.
ಓಕೆ.
ನಾನು ಮೂರ್ಖ ಅಂತ ಇಷ್ಟೊತ್ತು ತನಕ ನಾನು ಒಂದು ದಯಾಳು ಅನ್ನಿಸ್ತಾ ಇದ್ದಿದ್ದು, ನಾನು ಅದನ್ನು ತೆಗೆದು ಸೈಡಿಗೆ ಬಿಟ್ಟಾಗ ಮೂರ್ಖ ಅನ್ನೋಕ್ಕೆ ಶುರು ಮಾಡ್ತೆ.
ಹ್ಞೂ. ಓಕೆ.
ಅದೇ ವ್ಯಕ್ತಿ ಅದೇ ಮೊದಲು.
ಹಾಂ ಹಾಂ.
ಸೊ ಆ ಥರ ಒಂದು ವಿಚಾರವನ್ನು ಹಲವಾರು ವಿಧದಲ್ಲಿ ಹೇಳ್ಬೋದು. ಸೊ ನಾನು ಸ್ಟಾರ್ಟಿಂಗ್ನಲ್ಲಿ ಹೇಳ್ತಾ ಹೋದಾಗ ಒಬ್ಬ ಅದನ್ನು ವ್ಯಕ್ತಿ ಅಂದ್ಕೊಂಡು ಕೈ ಕಾಲಿಲ್ಲ ಅಯ್ಯೋ ಪಾಪ ಆ ಮನುಷ್ಯನ್ನೇ ಇಮ್ಯಾಜಿನ್ ಮಾಡಿದೆ. ಯಾವಾಗ ನಾವು ಹಾವು ಅಂತ ಹೇಳಿದೆ, ಅವಾಗ ಏನು ಸರ್ ನಿಮಗೇನಾದರೂ ಆಗಿದ್ರೆ ಪಾಪ ಅದಕ್ಕೆ ಅದೆಲ್ಲ ಆಗಿದೆ, ಬೆನ್ಮೂಳೆ ಮುರಿದೋಗಿದೆ, ರಕ್ತ ಬಂದಿದೆ, ಮಾಂಸ ಆಚೆ ಬಂದಿದೆ ಅನ್ನೋಕೆ ಅಯ್ಯೋ ಪಾಪ ಅಯ್ಯೋ ಪಾಪ ಅನ್ನಿಸ್ತಾ ಇದ್ದಿದ್ದು.
ಹ್ಞೂ ಹ್ಞೂ. ಓಕೆ.
ನಾನು ಆ ಹಾವು ಅನ್ನೋ ಪದ ಉಪಯೋಗಿಸ್ತಿದ್ದ ತಕ್ಷಣ ದ್ವೇಷ ಭಯ ಶುರು ಆಯ್ತಲ್ಲ.
ಹಾಂ ಹಾಂ.
ಅದು ಮಾನವನ ಯೋಚನೆ. ಯಾಕಂತಂದರೆ a set of instructions are filled in our mind. ಅಂದರೆ ಒಂದು ಆ ಏನು ಎಜುಕೇಷನ್ ಸಿಸ್ಟಮಲ್ಲಿ ಒಂದಷ್ಟು ವಿಚಾರಗಳನ್ನು ನಮ್ಮ ತಲೆಯಲ್ಲಿ ತುಂಬಿಟ್ಟಿದ್ದಾರೆ. ಆ ವಿಚಾರಗಳಿಂದ ಆಚೆ ನಾವು ಬರೋದೇ ಇಲ್ಲ. ಆ ವಿಚಾರಗಳಲ್ಲೇ ಅದೇ ಇದರಲ್ಲೇ ಯೋಚನೆ ಮಾಡ್ತಾ ಇದ್ದಾಗ ನಮಗೇನಾಗುತ್ತೆ, ಅದು ಕೆಟ್ಟದು ಅಂತಲೇ ಬರುತ್ತೆ.
ಹ್ಞೂ.
ಅದರಿಂದ ಕಲಿಯೋ ಯೋಚನೆನೇ ಮಾಡೋಕ್ಕೆ ಹೋಗಲ್ಲ. ಯಾವಾಗ ನಾನು ಇದೆಲ್ಲ ಇಷ್ಟು ಅದ್ಭುತವಾದ ಜೀವಿ ಈ ಥರ ಇದೆ ಅಂದ್ಕೊಂಡೆ, ಅವಾಗ ನನಗೆ ಅದು ರೋಲ್ ಮಾಡೆಲ್ ಆಯಿತು.
ಓಕೆ.
ಅವಾಗ ನನ್ನ ಸಾಧನೆಗೆ ಸ್ಫೂರ್ತಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಆ ಹಾವು ಅದರ ಜೀವನ ಶೈಲಿ ಆ ನನ್ನ ಸಾಧನೆಗೆ ಸ್ಫೂರ್ತಿ ಆ ಥರ ಆಯಿತು.
ಓಕೆ. ನೋಡಿ, ಹಾವಿನಿಂದ ಇಷ್ಟೊಂದು ದೊಡ್ಡ ಕಥೆನೇ ಇರುತ್ತೆ ಅಂತ ಗೊತ್ತಿರಲ್ಲ ಜನಕ್ಕೆ. ಹಾವು ಪಾಪ ಒಂಟಿಯಾಗಿರುತ್ತೆ ಲೈಫ್ ಲಾಂಗ್ ಅಂತಲೂ ಗೊತ್ತಿರಲ್ಲ,
ಸಿ ತನ್ನ ಯಾರನ್ನೂ ನೆನಪೇ ಇಟ್ಕೊಳಕ್ಕಾಗಲ್ಲ, ಯಾರು ಸಹಾಯಕ್ಕೆ ಇರಲ್ಲ, ಗೋಪಾಯ ಗೊತ್ತಿಲ್ಲ.
ನೆನ್ಪಿಟ್ಕೊಳಕ್ಕಾಗಲ್ಲ. ಅಲ್ಲ, ಅದ್ರ ಅಮ್ಮ ಯಾರು ಅಂತ ಗೊತ್ತಿಲ್ಲ, ಅಪ್ಪ ಯಾರು ಅಂತ ಗೊತ್ತಿಲ್ಲ. ಈ ಹಸುಗಾದ್ರೆ ಇದು ನಮ್ಮಮ್ಮ ಅಪ್ಪ ಅಮ್ಮ, ಅದಕ್ಕೊಂದು ಫೀಲಿಂಗ್ ಇರುತ್ತೆ, ಅಮ್ಮ ಅಂತನ್ನತ್ತೆ.
ಹೌದು, ಅಮ್ಮ ಹಾಲಾದ್ರು ಕುಡಿಸುತ್ತೆ, ಅಂಬ ಅನ್ನತ್ತೆ, ಅದು ಹಬ್ಬ ಅನ್ನತ್ತೆ, ಅದಕ್ಕೆ ತಿಂಗಳಾನ್ಗಟ್ಲೆ ಹಾಲು ಕುಡಿಸುತ್ತೆ, ನೆಕ್ಕುತ್ತೆ, ಪ್ರೀತಿ ಮಾಡುತ್ತೆ.
ಹಾ, ನಾಯಿ ಬೆಕ್ಕು ಎಲ್ಲಾದ್ರಲ್ಲೂ ನೋಡ್ಬೋದು ನಾವು.
ಹಾವು ಮೊಟ್ಟೆಯಿಂದ ಆಚೆ ಬಂದ ತಕ್ಷಣ ಅದು ಅಮ್ಮನೂ ನೋಡಲ್ಲ, ಅಪ್ಪ ನೋಡಲ್ಲ, ಅದು ನೋಡಲ್ಲ. And one more thing, survival rate in snakes are just 1%.
ಹಾ.
ಅಂದರೆ 100 ಹಾವು ಹುಟ್ಟಿದ್ರೆ ಒಂದೇ ಒಂದು ಹಾವು ತನ್ನ ಮೊದಲನೇ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು.
ಹ್ಮ್.